ಎಲ್ಲರಿಗೂ ಶುಭ ಮುಂಜಾನೆ. ನಾನು Surekha Badiger. ಇಂದು 8ನೇ ತರಗತಿಯ ಹೂವಾದ ಹುಡುಗಿ ಎಂಬ ಗದ್ಯ ಭಾಗವನ್ನು ವಿವರಿಸಲಿದ್ದೇನೆ. ಈ ಗದ್ಯದ ಕೃತಿಕಾರರು ಶ್ರೀ ಎ.ಕೆ. ರಾಮಾನುಜನ್. ಇವರೊಬ್ಬ ಮಹಾನ್ ಕವಿ, ಚಿಂತಕ, ಪ್ರಾಧ್ಯಾಪಕ, ಜಾನಪದ ತಜ್ಞ, ಹೀಗೆ ವಿವಿಧ ಪ್ರತಿಭೆಗಳ ಸಂಗಮವೆಂದೇ ಖ್ಯಾತರಾದವರು. ಎ.ಕೆ. ರಾಮಾನುಜನ್ ಇವರ ಪೂರ್ಣ ಹೆಸರು ಅತ್ತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್. ಜನನ: ಇವರು ಮಾರ್ಚ್ 16, 1929ರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಶಿಕ್ಷಣ: ಮೈಸೂರು ವಿಶ್ವವಿದ್ಯಾಲಯದಲ್ಲಿ MA ಪದವಿಯನ್ನು ಗಳಿಸಿದರು. ವೃತ್ತಿ: ದಕ್ಷಿಣ ಭಾರತ ಮತ್ತು ಅಮೆರಿಕಾದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರ ಕೃತಿಗಳು: ಇವರು ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗೆ ಹೆಚ್ಚು ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಕನ್ನಡದಲ್ಲಿ ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು, ಕುಂಟೋಬಿಲ್ಲೆ, ಮತ್ತೊಬ್ಬನ ಆತ್ಮಚರಿತ್ರೆ ಇವರ ಪ್ರಸಿದ್ಧ ಕೃತಿಗಳಾದರೆ, ವಚನ ಸಾಹಿತ್ಯವನ್ನು ಸ್ಪೀಕಿಂಗ್ ಆಫ್ ಶಿವ ಎಂದು ಅನುವಾದಿಸಿದ್ದಾರೆ. ಇವರ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. 1976ರಲ್ಲಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. 1983ರಲ್ಲಿ ಮ್ಯಾಕ್ಆರ್ಥರ್ ಫೆಲೋಶಿಪ್ ಎಂಬ ಗೌರವಕ್ಕೂ ಭಾಜನರಾಗಿದ್ದಾರೆ. ಪ್ರಸ್ತುತ ಹೂವಾದ ಹುಡುಗಿ ಎಂಬ ಜನಪದ ಕಥೆಯನ್ನು ಶ್ರೀ ಎ.ಕೆ. ರಾಮಾನುಜನ್ ಅವರು ಸಂಪಾದಿಸಿರುವ ಸಾಲು ಸಂಪಿಗೆ ನೆರಳು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಐಸಿರಿ, ಐಶ್ವರ್ಯ, ಸಂಪತ್ತು. ಕುತೂಹಲ, ಅನುಭವಿಸುವ, ತಿಳಿದುಕೊಳ್ಳುವ ಹಂಬಲ. ಆಶ್ಚರ್ಯ, ಉತ್ಸುಕತೆ. ಕೊಪ್ಪರಿಕೆ, ಕಡಾಯಿ. ಗುಮ್ಮಾಗಿ, ಸುಮ್ಮನೆ, ಯಾರ ಬಳಿಯಲ್ಲೂ ಮಾತನಾಡದೆ. ಗೋಸಾಯಿ, ಸನ್ಯಾಸಿ, ಬೈರಾಗಿ. ತಿಕ್ಕಲು, ಬುದ್ಧಿಭ್ರಮಣೆ, ಹುಚ್ಚು. ದಾದೇರು, ಸೇವಕಿಯರು. ದಿರ್ಸು, ವಸ್ತ್ರ, ಬಟ್ಟೆ. ಮೊಗೆ, ಬೊಗಸೆ ತುಂಬ. ಮೋರಿ, ಚರಂಡಿ, ಗಟಾರ. ಯಥಾಸ್ಥಿತಿ, ಮೊದಲು ಇದ್ದ ರೀತಿ. ಸಂಭ್ರಮ, ಸಂತೋಷ. ಸುರಹೊನ್ನೆ, ಒಂದು ಜಾತಿಯ ಹೂವಿನ ಮರ, ಪನ್ನಾಗ.
ಇಲ್ಲಿ ಶ್ರೀಯುತ ಎ.ಕೆ. ರಾಮಾನುಜನ್ ಅವರು ಒಂದು ಜನಪದ ಕಥೆಯ ಮೂಲಕ ನಮಗೆ ಹಲವಾರು ಮೌಲ್ಯಗಳನ್ನು ತಿಳಿಸಿದ್ದಾರೆ. ಮೊದಲು ನಾವು ಕಥೆಯನ್ನು ನೋಡೋಣ. ಒಂದು ಪಟ್ಟಣ, ಅಲ್ಲೊಬ್ಬ ದೊರೆ ಇದ್ದ. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ. ಮೊದಲ ಮಗಳ ಮದುವೆಯಾಗಿತ್ತು. ಅದೇ ಊರಲ್ಲಿ ಒಬ್ಬ ಮುದುಕಿ ಇದ್ದಳು. ಅವಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ಆ ಮುದುಕಿ ತನ್ನ ಇಬ್ಬರೂ ಹೆಣ್ಣು ಮಕ್ಕಳನ್ನು ಕೂಲಿ ಮಾಡಿ ಸಾಕ್ತಾ ಇದ್ಲು. ಇದನ್ನೆಲ್ಲ ನೋಡ್ತಾ ಇದ್ದ ಅಕ್ಕ ತಂಗಿಯರು ತನ್ನ ತಾಯಿಯ ಏನು ಕಷ್ಟದ ಜೀವನವನ್ನು ನೋಡದೆ, ಅಕ್ಕ ಎಷ್ಟು ದಿನ ಅಂತ ತಾಯಿ ನಮ್ಮನ್ನು ಕೂಲಿ ಮಾಡಿ ಸಾಕಬೇಕು, ಆದ್ದರಿಂದ ನಾನು ಹೂವಿನ ಗಿಡ ಆಗ್ತೇನೆ, ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದುಬಿಡು ಅಂತ ಹೇಳಿದ್ಲು. ಆಗ ಅಕ್ಕನಿಗೆ ಆಶ್ಚರ್ಯ ಆಯಿತು. ನೀನು ಹೇಗೆ ಹೂವಿನ ಗಿಡ ಆಗ್ತೀಯಾ ಅಂತ ಕೇಳಿದ್ಲು. ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೇನೆ, ನೀನು ಮೊದಲು ಮನೆ ಸಾರಿಸಿ ಏನು ಮಾಡು, ಒಪ್ಪ ಮಾಡಿಬಿಡು, ಸ್ನಾನ ಮಾಡಿ ಬಾ ಅಂತ ಹೇಳಿ ತಾನು ಮರದ ಕೆಳಗಡೆ ಹೋಗಿ ಗೂಡಿಸಿ ಸಾರಿಸಿದ್ಲು. ಆಮೇಲೆ ಸ್ನಾನ ಮಾಡಿ ದೇವರ ಧ್ಯಾನ ಮಾಡ್ತಾ ಕೂತ್ಕೊಂಡ್ಲು. ಅಕ್ಕನಿಗೆ ಹೇಳಿದ್ಲು, ಎರಡು ತಂಬಿಗೆ ನೀರನ್ನು ತೆಗೆದುಕೊಂಡು ಬಾ, ಆಮೇಲೆ ನನ್ನ ಮೇಲೆ ಒಂದು ತಂಬಿಗೆ ನೀರನ್ನು ಸುರಿದುಬಿಡು, ಆಗ ನಾನು ಏನು ಹೂವಿನ ಗಿಡ ಆಗ್ತೀನಿ. ಆ ವೇಳೆಯಲ್ಲಿ ನೀನು ಸುಳಿ, ತೊಟ್ಟು, ಎಲೆ ಯಾವುದು ಮುರಿಯದಂತೆ ಜಾಗ್ರತೆಯಿಂದ ಹೂವನ್ನು ಮಾತ್ರ ಕಿತ್ಕೋ. ನಿನಗೆ ಸಾಕಾದ ಮೇಲೆ ಇನ್ನೊಂದು ತಂಬಿಗೆ ನೀರನ್ನು ನನ್ನ ಮೇಲೆ ಸುರಿದುಬಿಡು, ನಾನು ಪುನಃ ಮನುಷ್ಯಳಾಗ್ತೀನಿ ಅಂತ ಹೇಳಿದ್ಲು. ಹೇಳಿದಂತೆ ತಂಗಿ ದೇವರನ್ನು ನೆನೆಯುತ್ತಾ ಮರದ ಕೆಳಗಡೆ ಕೂತ್ಕೊಂಡ್ಲು. ಅಕ್ಕ ಒಂದು ಬಿಂದಿಗೆ ನೀರನ್ನು ಅವಳ ಮೇಲೆ ಸುರಿದಳು. ಆಗ ತಂಗಿ ಹೂವಿನ ಗಿಡ ಆದಳು. ತುಂಬ ಸುಂದರವಾದಂತಹ ಹೂವಿನಿಂದ ಕಂಗೊಳಿಸುತ್ತಿದ್ದಂತಹ ಗಿಡವನ್ನು ನೋಡಿ ಅಕ್ಕ ಸಂತೋಷದಿಂದ ಸುಳಿ, ಎಲೆ, ತೊಟ್ಟು ಯಾವುದು ಮುರಿಯದ ಹಾಗೆ ತುಂಬ ಜಾಗರೂಕತೆಯಿಂದ ಹೂವನ್ನು ಕಿತ್ಕೊಂಡ್ಳು. ನಂತರ ತಂಗಿಯ ಮೇಲೆ ನೀರನ್ನು ಸುರಿದಳು. ಯಥಾಸ್ಥಿತಿಯಂತೆ ತಂಗಿ ಲಕ್ಷಣವಾಗಿ ಮನುಷ್ಯಳಾದ್ಲು. ಆಗ ಇಬ್ಬರೂ ಸೇರಿ ಹೂವನ್ನೆಲ್ಲ ಬುಟ್ಟಿಗೆ ತುಂಬಿ ಮನೆಗೆ ತಂದು ಹೂವನ್ನು ಕಟ್ಟಿದರು. ಮತ್ತು ಇಬ್ಬರು ಏನಂತ ಮಾತಾಡಿಕೊಂಡ್ರು, ದೊರೆಯ ಮನೆಯ ಹತ್ತಿರ ಹೋಗೋಣ, ಅಲ್ಲಿ ನಮಗೆ ತುಂಬ ದುಡ್ಡು ಸಿಗುತ್ತೆ ಅಂತ ಹೇಳಿದಾಗ ಅಕ್ಕ ದೊರೆಯ ಮನೆಯ ಹತ್ತಿರ ಹೂವಿನ ಬುಟ್ಟಿಯನ್ನು ಎತ್ಕೊಂಡು ಹೋದಳು. ಮತ್ತು ಅಲ್ಲಿ ಹೂ ಬೇಕೇ ನಮ್ಮ ಹೂವು ಎಂದು ಕೂಗ್ತಾ ಇದ್ಲು. ದೊರೆಯ ಮಗಳು ಆ ಘಮ ಘಮ ಅನ್ನುವ ಹೂವನ್ನು ನೋಡಿ ತಾಯಿಗೆ ಹೇಳಿದ್ಲು, ಅಮ್ಮ ನನಗೆ ಆ ಹೂವನ್ನು ಕೊಡಿಸು ಅಂತ.
ದೊರೆಯ ಹೆಂಡತಿ ಆ ಹೂವಿನ ಬೆಲೆ ಎಷ್ಟು ಅಂತ ಕೇಳಿದಳು. ಆಗ ಅಕ್ಕ, ನಾವು ಬಡವರು ತಾಯಿ, ನಿಮಗೆ ಎಷ್ಟು ತಿಳಿಯುತ್ತೋ ಅಷ್ಟು ದುಡ್ಡನ್ನು ಕೊಡಿ ಅಂತ ಹೇಳಿದಳು. ದೊರೆಯ ಹೆಂಡತಿ ಒಂದು ಮೊಗೆಯಷ್ಟು, ಮೊಗೆ ಅಂದರೆ ಬೊಗಸೆಯಷ್ಟು ದುಡ್ಡನ್ನು ಆ ಹೂವಾಡಗಿತ್ತಿಗೆ ಕೊಟ್ಟಳು. ಅಕ್ಕ ಹಣವನ್ನು ತಂದು ತಂಗಿಗೆ ತೋರಿಸಿದಳು. ಇದೇ ರೀತಿ ಮಾಡಿ 5-6 ಮೊಗೆಯಷ್ಟು ಹಣವನ್ನು ಕೂಡಿ ಹಾಕಿದರು. ಆಗ ಅಕ್ಕ ಅಮ್ಮನಿಗೆ ತೋರಿಸೋಣ ಅಂದಾಗ ತಂಗಿ, ಈಗಲೇ ಬೇಡ, ನೋಡಿದರೆ ಅಮ್ಮ ಬೈತಾಳೆ ಅಂತ ಹೇಳಿದ್ಲು. ಈ ರೀತಿ ಅಕ್ಕ ತಂಗಿಯರಿಬ್ಬರಿಗೂ ದುಡ್ಡು ಮಾಡೋ ಆಸೆ ಆಯಿತು. ಹೀಗೆ ನಡೀತಾ ಇದ್ದಾಗ ಒಂದು ದಿನ ಈ ಹೂವು ದೊರೆಯ ಮಗನ ಕಣ್ಣಿಗೆ ಬಿತ್ತು. ಎಷ್ಟೊಂದು ಒಳ್ಳೆಯ ಘಮಘಮ ಅನ್ನುವಂತಹ ಹೂವು, ಇಂಥ ಸೊಗಸಾದ ಹೂವನ್ನು ಯಾರು ತಂದು ಕೊಡ್ತಾ ಇದ್ದಾರೆ ಅಂತ ಗಮನಿಸಿದಾಗ ಆ ಹೂ ಮಾರುವ ಹುಡುಗಿಯನ್ನು ನೋಡ್ದ. ಅವಳನ್ನೇ ಹಿಂಬಾಲಿಸಿದ. ಅವರ ಗುಡಿಸಲಿನ ಸುತ್ತಮುತ್ತ ಯಾವುದೇ ರೀತಿಯ ಅಂಥ ಹೂವಿನ ಗಿಡಗಳು ಕಾಣಲಿಲ್ಲ. ಅವನು ತುಂಬ ಕುತೂಹಲದಿಂದ ಅಂದು ಅರಮನೆಗೆ ವಾಪಸ್ಸು ಬಂದ. ಮಾರನೆಯ ದಿನ ಸೂರ್ಯೋದಯಕ್ಕಿಂತಲೂ ಮುಂಚೆಯೇ ಆ ಅವರ ಗುಡಿಸಲಿನ ಹತ್ತಿರ ಇರುವಂತಹ ಮರವನ್ನು ಏರಿ ಕುಳಿತುಕೊಂಡ. ಮುಂದೆ ಏನಾಯಿತು? ದೊರೆಯ ಮಗ ಯಾವ ದೃಶ್ಯವನ್ನು ಅಲ್ಲಿ ನೋಡಿದ? ಆ ಹುಡುಗಿಯರಿಬ್ಬರು ಹೇಗೆ ಹೂವನ್ನು ತೆಗೆದುಕೊಂಡು ಬರ್ತಾ ಇದ್ರು ಅನ್ನೋದನ್ನು ನಾವು ಮುಂದುವರೆದ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.